ಬೆಂಗಳೂರು ತುಮಕೂರನ್ನ ಬೆಂಗಳೂರು ನಾರ್ತ್ ಸೇರಿಸಬೇಕು ಅಂತೇಳಿ ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ, ಪತ್ರಿಕೆಯಲ್ಲಿ ನೋಡಿದೆ ನಾನು. ಅವರು ಯಾವ ಇಂಟೆನ್ಷನ್ ಅಲ್ಲಿ ಹೇಳಿದಾರೋ ನನಗೆ ಗೊತ್ತಿಲ್ಲ. ಅಲ್ಲ, ಇಡೀ ಇವರು ನಮ್ಮ ರವಿಕುಮಾರ್ ಅವರು ಸಜೆಷನ್ ಕೊಡ್ತಾ ಇದ್ದಾರೆ ಪರಮೇಶ್ವರ್ ಅವರಿಗೆ, ಇಡೀ ರಾಜ್ಯನೇ ಬೆಂಗಳೂರು ಅಂತ karnataka ಅನ್ನೋ ಹೆಸರು ಚೇಂಜ್ ಮಾಡಿ ಬೆಂಗಳೂರು ಅಂತ ಮಾಡ್ಬಿಟ್ರೆ ಬೆಟರ್. ಯಾಕಂದ್ರೆ ಇದಕ್ಕೆ ಯಾವುದೇ ರಾಜಕಾರಣ ಇರಬಾರ್ದು ಇದಕ್ಕೆ. ಅದಕ್ಕೆ ಬೆಂಗಳೂರು ಅಂದ್ರೆ ಇಡೀ karnataka ಅನ್ನೋದನ್ನ ಮಾಡ್ಬಿಟ್ರೆ ಇದು ವೆರಿ ಗುಡ್ ಅಂತ ಅನ್ಸುತ್ತೆ. ಪರಮೇಶ್ವರ್ ಸಜೆಷನ್ ಕೊಡ್ತೀನಿ. ಬೆಂಗಳೂರು ತುಮಕೂರನ್ನ ಬೆಂಗಳೂರು ನಾರ್ತ್ ಸೇರಿಸಬೇಕು ಅಂತೇಳಿ ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ, ಪತ್ರಿಕೆಯಲ್ಲಿ ನೋಡಿದೆ ನಾನು. ಅವರು ಯಾವ ಇಂಟೆನ್ಷನ್ ಅಲ್ಲಿ ಹೇಳಿದಾರೋ ನನಗೆ ಗೊತ್ತಿಲ್ಲ. ಅಲ್ಲ, ಇಡೀ ಇವರು ನಮ್ಮ ರವಿಕುಮಾರ್ ಅವರು ಸಜೆಷನ್ ಕೊಡ್ತಾ ಇದ್ದಾರೆ ಪರಮೇಶ್ವರ್ ಅವರಿಗೆ, ಇಡೀ ರಾಜ್ಯನೇ ಬೆಂಗಳೂರು ಅಂತ karnataka ಅನ್ನೋ ಹೆಸರು ಚೇಂಜ್ ಮಾಡಿ ಬೆಂಗಳೂರು ಅಂತ ಮಾಡ್ಬಿಟ್ರೆ ಬೆಟರ್. ಯಾಕಂದ್ರೆ ಇದಕ್ಕೆ ಯಾವುದೇ ರಾಜಕಾರಣ ಇರಬಾರ್ದು ಇದಕ್ಕೆ. ಅದಕ್ಕೆ ಬೆಂಗಳೂರು ಅಂದ್ರೆ ಇಡೀ karnataka ಅನ್ನೋದನ್ನ ಮಾಡ್ಬಿಟ್ರೆ ಇದು ವೆರಿ ಗುಡ್ ಅಂತ ಅನ್ಸುತ್ತೆ. ಪರಮೇಶ್ವರ್ ಸಜೆಷನ್ ಕೊಡ್ತೀನಿ.
ಪ್ರಿಯ ವೀಕ್ಷಕರೇ, ಜನಪರ ನಿಲುವಿಗೆ ಗಟ್ಟಿ ಧ್ವನಿಯಾಗಿ ನಿಲ್ಲಲು belagerenews digital ಮಾಧ್ಯಮಕ್ಕೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗುವ ಮೂಲಕ ಬೆಂಬಲಿಸಿ ಸಹಕಾರ ನೀಡಿ.